ರಾಜ್ಯದಲ್ಲಿ ಹೃದಯಾಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಮೃತಪಡುವವರ ಸಂಖ್ಯೆ ಕೂಡ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಹಾಸನ ಜಿಲ್ಲೆಯಲ್ಲಿ ಆ, ಹೃದಯಾಘಾತ ಮತ್ತು ಆ, ಅದರಲ್ಲೂ ಕೂಡ ಹದಿಹರೆಯದ ಯುವಕ ಯುವತಿಯರಲ್ಲಿ ಅತಿ ಹೆಚ್ಚಿನ ಹೃದಯಾಘಾತ ಸಂಭವಿಸ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮೈಸೂರಿನ ಆ, ಹೃದ್ರೋಗ ಸಂಸ್ಥೆ ಆಗಿರ್ತಕ್ಕಂಥ ಜಯದೇವ ಆಸ್ಪತ್ರೆಯಲ್ಲಿ ಆ, ಒಂದು ವ್ಯಾ- ವ್ಯಾಪಕವಾಗಿ ಜನರು ಬರ್ತಾ ಇರ್ತಕ್ಕಂಥದ್ದು. ಎಸ್, ನಾನೀಗ ಜಯದೇವ ಆಸ್ಪತ್ರೆಯ ಒ ಪಿ ಡಿ ವಿಭಾಗದಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಪ್ರತಿನಿತ್ಯ ಸಾಮಾನ್ಯವಾಗಿ ಜಯದೇವ ಆಸ್ಪತ್ರೆಗೆ ಏಳರಿಂದ ಏಳ್ನೂರಿಂದ ಎಂಟುನೂರು ಜನ ಒ ಪಿ ಡಿ ಸೆಕ್ಷನ್ಗೆ ಬರ್ತಾ ಇದ್ರು. ಔಟ್ ಪೇಷಂಟ್ ಆಗಿ ಬಂದು ದ- ಅವ್ರಿಗೆ ಸಂಬಂಧಿಸಿದ ಅವ್ರಿಗೆ ಏನೊಂದು ಸಮಸ್ಯೆಗಳಿದೆ, ಹೃದಯ ಸಂಬಂಧಿ ಎದೆ ನೋವು ಇರ್ಬೋದು ಅಥವಾ ಬೇರೆ ಬೇರೆ ಆ, ಒಂದು ಸಿಂಟಮ್ಸ್ ಇರುವಂಥವ್ರು ಬಂದು ಇಲ್ಲಿ ಚಿಕಿತ್ಸೆಯನ್ನು ಪಡೆದು ಹೋಗ್ತಾ ಇದ್ರು. ಆದರೆ ಹಾಸನದ ಒಂದು ಏನು ಆ ಹೃದಯಾಘಾತಗಳ ಸಂಖ್ಯೆ ಹಾಸನದಲ್ಲಿ ಹೆಚ್ಚಾದಂಥ ಸಂದರ್ಭದಲ್ಲಿ ಈಗ ಹಾಸನದಿಂದಲೇ ಕೂಡ ಒಂದು ಮುನ್ನೂರರಿಂದ ನಾನ್ನೂರಷ್ಟು ಜನರು ಪ್ರತಿನಿತ್ಯ ಜಯದೇವ ಆಸ್ಪತ್ರೆಗೆ ಆ ಹೃದಯಾಘಾತವನ್ನ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಈಗ ಹೃದಯ ಸಂಸ್ಥೆದ ಖ್ಯಾತ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸದಾನಂದ್ ಅವರು ಕೂಡ ಈಗ ಅಶ್ವವೇಗ ವಾಹಿನಿ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ರು. ಅಂದ್ರೆ ಏನು ಪ್ರತಿನಿತ್ಯ ಒಂದು ಏಳ್ನೂರಿಂದ ಎಂಟುನೂರು ಜನ ಮಾತ್ರ ಬರ್ತಾ ಇದ್ರು. ಕಳೆದ ನಾಲ್ಕೈದು ವರ್ಷಗಳಿಂದಲೂ ಕೂಡ ಆ ಒಂದು ಏಳ್ನೂರು ಎಂಟುನೂರು ಜನ ಪ್ರತಿನಿತ್ಯ ಬರ್ತಾ ಇದ್ರು. ಆದ್ರೆ ಈಗ ಹಾಸನದ ಇನ್ಸಿಡೆಂಟ್ ಆದ್ಮೇಲೆ ಈಗ ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ಜನ ಅಧಿಕವಾಗಿ ಒ ಪಿ ಡಿ ಸೆಕ್ಷನ್ಗೆ ಜಯದೇವ ಆಸ್ಪತ್ರೆಗೆ ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಅತಿ ಹೆಚ್ಚಿನದಾಗಿ ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದ ವಯೋಮಾನದ ಯುವಕ ಯುವತಿಯರೇನಿದ್ದಾರೆ ಅವರು ಅತಿ ಹೆಚ್ಚಾಗಿ ಆ ಒಂದು ಹೃದಯಾಘಾತ ಸಂಬಂಧ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಒ ಪಿ ಡಿ ಸೆಕ್ಷನ್ಗೆ ಅಧಿಕವಾಗಿ ಬರ್ತಾ ಇರ್ತಕ್ಕಂತಹದ್ದು. ಆ ಏನು ಯುವಜನತೆಯಲ್ಲಿ ಮದ್ಯಪಾನ ಮತ್ತು ಧೂಮಪಾನದ ವ್ಯಸನಿಗಳಿರ್ಬೋದು, ಆ ಆ ಮತ್ತು ಆ ಒಂದು ಏನು ಜಂಕ್ ಫುಡ್ಗಳಿರ್ಬೋದು ಮತ್ತು ಆ ಏನು ಅವರ ಒತ್ತಡದ ಕಾರಣಗಳಿಂದ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಈಗಾಗಲೇ ಸದನ್ಸ್ಕೊಳ್ತಾ ಇರ್ತಕ್ಕ ಹಂಚ್ಕೊಂಡಿರ್ತಕ್ಕಂತಹದ್ದು. ಅದೇ ರೀತಿ ಆ, ಯಾವುದೇ ರೀತಿಯ ಪ್ಯಾನಿಕ್ ಆಗಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಸಲಹೆಗಳನ್ನು ಯುವಕ ಯುವತಿಯರಿಗೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಎಲ್ಲ ಒಂದು ಕಡೆ ಸರ್ಕಾರವು ಕೂಡ ಈ ಹಾಸನದ ಆ, ಹಾಸನದಲ್ಲಿ ಅತಿ ಹೆಚ್ಚು ಹೃದಯಾಘಾತಗಳು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಮೃತಪಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನ ಆ, ಈಗ ಆ, ರೂಪ ಮಾಡಿರ್ತ ಒಂದು ಸಮಿತಿಯನ್ನ ಕೂಡ ಮಾಡಿರ್ತಕ್ಕಂತಹದ್ದು. ಆ, ಸಮಿತಿಯಿಂದ ಸಾಕ ಹತ್ತು ದಿನದ ಒಳಗಾಗಿ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರವರು ವರದಿಯನ್ನು ಕೂಡ ಕೇಳಿರ್ತಕ್ಕಂಥದ್ದು. ಅಂದ್ರೆ ಹಾಸನ ಭಾಗದಲ್ಲಿ ಮತ್ತು ರಾಜ್ಯದ ಇತರ ಭಾಗಗಳಲ್ಲಿ ಆ, ಹದಿಹರೆಯದ ವಯಸ್ಸಿನಲ್ಲಿ ಅಂದ್ರೆ ಆ, ಯುವಕ ಯುವತಿಯರಲ್ಲಿ ಏನು ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ, ಇದಕ್ಕೆ ಕಾರಣವನ್ನು ತಿಳ್ಕ ಹುಡುಕುವಂತ ನಿಟ್ಟಿನಲ್ಲಿ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿರ್ತಕ್ಕಂತಹದ್ದು. ಈ ಹಿಂದೆ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿದ್ದಂತಹ ಮಂಜುನಾಥ್ರವರು ಕೂಡ ಒಂದು ತ- ಸಮಿತಿಯನ್ನ ಜಯದೇವ ಆಸ್ಪತ್ರೆಯ ಆ, ಒಂದು ಸಮಿತಿಯನ್ನ ನ- ರಚನೆ ಮಾಡಿ ಹದಿಹರೆಯದ ವಯಸ್ಸಿನಲ್ಲಿ ಯಾಕೆ ಹೃದಯಾಘಾತಗಳು ಹೆಚ್ಚಾಗ್ತವೆ ಅನ್ನುವಂಥ ನಿಟ್ಟಿನಲ್ಲಿ ಆ ಆ ಒಂದು ಸಮ ಸಂಶೋಧನೆಗಳನ್ನು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಅತಿ ಹೆಚ್ಚಿನದಾಗಿ ಒತ್ತಡ ಆ, ಒತ್ತಡ ಮತ್ತು ಮದ್ಯಪಾನ ಮತ್ತು ಧೂಮಪಾನ ಏನು ಸ- ಇದು ಈ- ಈ- ಇವೆಲ್ಲ ವಿಚಾರಗಳಿಂದ ಅತಿ ಹೆಚ್ಚಿನದಾಗಿ ಆ, ಒಂದು ಆ, ವ- ಹದಿಹರೆಯದ ವಯಸ್ಸಿನಲ್ಲಿ ಆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದ್ದಾವೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಸರ್ಕಾರದ ಒಟ್ಟಿಗೆ ಹಿಂದೆ ಕೂಡ ಹಂಚ್ಕೊಂಡಿದ್ರು. ಬಟ್ ಈಗ ಆಗ್ತಾ ಇರ್ತಕ್ಕಂಥದ್ದು, ಆ ನಿನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ಅಂದ್ರೆ ಇಪ್ಪತ್ತು ವರ್ಷದ ಯುವಕನಿಗೆ ತೀವ್ರ ಹೃದಯಾಘಾತ ಆಗಿರ್ತಕ್ಕಂಥದ್ದು. ಹಾಸನ ಮೂಲದ ಇಪ್ಪತ್ತು ವರ್ಷದ ಯುವಕ ಯುವಕನಿಗೆ ತೀವ್ರ ಹೃದಯಾಘಾತ ಆಗಿರ್ತಕ್ಕಂತಹದ್ದು. ಆತ ಯಾವುದೇ ರೀತಿಯ ದುಶ್ಚಟಗಳಿಗೆ ಈ ಬಲಿ ಅಂದ್ರೆ ದುಶ್ಚಟಗಳಿಂದ ದೂರ ಇದ್ದಂಥ ವ್ಯಕ್ತಿಗೆ ಆ ಒಂದು ಈ, ಆ, ವ- ತೀವ್ರ ಹೃದಯಾಘಾತ ಆಗಿರ್ತಕ್ಕಂಥದ್ದು ತೀವ್ರ ಕಳವಳನವನ್ನ ಮೂಡಿಸಿರ್ತಕ್ಕಂತಹದ್ದು ಜನರಲ್ಲಿ. ಹೀಗಾಗಿಯೇ ಹಾಸನ ಮೂಲದ ಜನರು ಜಯದೇವ ಆಸ್ಪತ್ರೆಗೆ ಅತಿ ಹೆಚ್ಚಿನದಾಗಿ ಭೇಟಿಯನ್ನ ನೀಡಿ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ತಾ ಇರ್ತಕ್ಕಂತಹದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.